ಸೋತಿದ್ದೀವಿ ಅಂದ ಮಾತ್ರಕ್ಕೆ ನಾವು ಸತ್ತೋಗಲ್ಲ. ನಾವು ಗೆಲ್ಲೋದಕ್ಕೆ ಕೇವಲ ಒಂದೇ ಒಂದು ಪರ್ಸೆಂಟ್ ಅವಕಾಶ ಇದೆ ಅಂದರೂ ನಾವು ಶ್ರದ್ಧೆಯಿಂದ ನಮ್ಮ ಕೆಲಸ ಮಾಡಿದರೆ ಸಾಕು, ನಾವು ಖಂಡಿತ ಗೆಲ್ಲಬಹುದು. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಈಗ I P ಎಲ್ನಲ್ಲಿ ನಡೆಯುತ್ತಿರುವ ಆರ್ ಸಿ ಬಿಯ ಸಾಧನೆ. ಹೌದು ವೀಕ್ಷಕರೇ, ಈ ವರ್ಷದ I P ಎಲ್ನಲ್ಲಿ ಆರ್ ಸಿ ಬಿಯವರ ತಂಡದ ಪ್ರದರ್ಶನ ಶುರುವಾತಿನಲ್ಲಿ ಅಷ್ಟು ಚೆನ್ನಾಗಿ ಇರಲಿಲ್ಲ. ಇನ್ನೇನು ಇವರು ಟೂರ್ನಿಯಿಂದ ಹೊರಗಡೆ ಹೊರಟೇ ಹೋಗ್ಬಿಡ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆಗ ಕೇವಲ ಒಂದೇ ಒಂದು ಪರ್ಸೆಂಟ್ ಅವಕಾಶ ಇತ್ತು ಇವರು ಪ್ಲೇ ಆಫ್ಗೆ ಹೋಗೋದಕ್ಕೆ. ಖುದ್ದು ಅಭಿಮಾನಿಗಳಲ್ಲಿ ಅಷ್ಟೇ ಅಲ್ಲ, ಆಟಗಾರರಲ್ಲೂ ಸಹ ಯಾವುದೇ ಒಂದು ನಂಬಿಕೆ ಇರಲಿಲ್ಲ ನಾವು ಪ್ಲೇ ಆಫ್ಗೆ ಹೋಗಬಹುದು ಎಂದು. ಆಗ ನಮ್ಮ ವಿರಾಟ್ ಕೊಹ್ಲಿ ಅವರು ಹೇಳಿದ ಮಾತು ಇಡೀ ತಂಡದ ಆಟಗಾರರ ಮನಸ್ಥಿತಿಯನ್ನೇ ಬದಲಾಯಿಸುತ್ತದೆ. ಈ ಒಂದು ಮಾತು ಕೇವಲ ನಮಗೆ ನಿಮಗೆ ಅಲ್ಲ, ಎಲ್ಲರಿಗೂ ಸ್ಫೂರ್ತಿದಾಯಕವಾದಂತಹ ಮಾತುಗಳು. ಅವರು ಹೇಳಿದ್ದು ಏನಪ್ಪ ಅಂತಂದರೆ, ನೋಡಿ, ಈಗ ನಮಗೆ ಅವಕಾಶ ಕೇವಲ ಒಂದೇ ಪರ್ಸೆಂಟ್ ಇದೆ ಅಂದರೆ ನಾವು ಪ್ರಯತ್ನ ಪಟ್ಟರೆ ನಮಗೆ ಒಂದು ಪರ್ಸೆಂಟ್ ಅವಕಾಶ ಇದ್ದರೂ ಸಾಕು, ನಾವು ಸಕ್ಸಸ್ ಆಗಬಹುದು. ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಹರಿಸಬೇಡಿ, ಇವತ್ತಿನ ಪಂದ್ಯದ ಮೇಲಷ್ಟೇ ನೀವು ಗಮನ ಹರಿಸಿ. ಹಾಗೆ ನಾವು ನಮ್ಮ ಅಭಿಮಾನಿಗಳಿಗೋಸ್ಕರ ಈ ಒಂದು ಪಂದ್ಯವನ್ನು ಆಡ್ತಾ ಇದ್ದೇವೆ, ನಮ್ಮ ಘನತೆಗೋಸ್ಕರ ಈ ಒಂದು ಪಂದ್ಯವನ್ನು ಆಡ್ತಾ ಇದ್ದೇವೆ ಎಂದು ತಿಳಿದು ನೀವು ಆಡಿ ಅಷ್ಟೇ, ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಅಂತ ಅವರು ಒಂದು ಮಾತು ಹೇಳ್ತಾರೆ. ಇದನ್ನೇ ಗಮನದಲ್ಲಿಟ್ಟುಕೊಂಡ ಆರ್ ಸಿ ಬಿ ಖಂಡಿತ ಯಾವ ಮಟ್ಟಕ್ಕೆ ಉತ್ತಮ ಪ್ರದರ್ಶನ ಕೊಡುತ್ತಪ್ಪ ಅಂತಂದರೆ, ಮೊದಲ ಎಂಟು ಪಂದ್ಯಗಳಲ್ಲಿ ಕೇವಲ ಒಂದೇ ಒಂದು ಪಂದ್ಯವನ್ನು ಗೆದ್ದಿರುತ್ತದೆ. ತದನಂತರ ಆಡಿದ ಆರಕ್ಕೆ ಆರು ಪಂದ್ಯಗಳನ್ನು ಗೆದ್ದು ಪ್ಲೇ ಆಫ್ಸ್ಗೆ ಹೋಗುತ್ತದೆ.
ಕೇವಲ ಕೆಲವೇ ದಿನಗಳ ಕೆಳಗೆ ಯಾರಾದರೂ ಆರ್ ಸಿ ಬಿ ಪ್ಲೇ ಆಫ್ಸ್ಗೆ ಹೋಗಬಹುದು ಅಂತ ಹೇಳಿದರೆ ನೀವಷ್ಟೇ ಅಲ್ಲ, ನಾನು ಸಹ ಖಂಡಿತ ನಗ್ತಾ ಇದ್ದೆ. ಅರೆ, ಇವರು ಆರ್ ಸಿ ಬಿ ಅವರು ಪ್ಲೇ ಆಫ್ಸ್ಗೆ ಹೋಗೋದಿರಲಿ, ಕನಿಷ್ಠ ಉಳಿದ ಪಂದ್ಯಗಳಲ್ಲಿ ಒಂದು ಅಥವಾ ಎರಡು ಪಂದ್ಯನಾದರೂ ಗೆಲ್ತಾರ ಅನ್ನೋ ಮಟ್ಟಕ್ಕೆ ಚರ್ಚೆಗಳು ನಡೆದಿತ್ತು. ಅಷ್ಟೇ ಅಲ್ಲದೆ ನಿನ್ನೆ ನಡೆದಂತಹ ಚೆನ್ನೈ ವಿರುದ್ಧದ ಪಂದ್ಯಕ್ಕೂ ಮುನ್ನ ಬಹಳಷ್ಟು ಕಮೆಂಟೇಟರ್ಸು ಸಹ ಸಿ ಎಸ್ ಕೆ ತಂಡದವರು ಆರಾಮಾಗಿ ಗೆದ್ದು ಪ್ಲೇ ಆಫ್ಸ್ಗೆ ಹೋಗುತ್ತಾರೆ ಅಂತಲೇ ಹೇಳ್ತಾ ಇದ್ರು. ಆದರೆ ಎಲ್ಲರೂ ಅಚ್ಚರಿ ಪಡುವಂತೆ ಆರ್ ಸಿ ಬಿ ತಂಡದವರು ಸಿ ಎಸ್ ಕೆ ವಿರುದ್ಧ ಗೆದ್ದು ನೀವು ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂದು ತೋರಿಸಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದವರ ಈ ಒಂದು ಸ್ಫೂರ್ತಿದಾಯಕ ಕತೆ ಕೇವಲ ಕ್ರಿಕೆಟ್ ಆಟಕ್ಕೆ ಮಾತ್ರ ಸೀಮಿತವಾಗಿಲ್ಲ. ನೀವು ಪ್ರಪಂಚದ ಯಾವ ಮೂಲೆಯಲ್ಲೂ ಇದ್ದರೂ ಅಥವಾ ನಿಮ್ಮ ಕ್ಷೇತ್ರ ಯಾವುದೇ ಆದರೂ ಸಹ ಶ್ರದ್ಧೆಯಿಂದ ನಿಮ್ಮ ಪಾಡಿಗೆ ನೀವು ಕೆಲಸವನ್ನು ಮಾಡುತ್ತಾ ಹೋದರೆ ಯಶಸ್ಸು ಖಂಡಿತ ಅಂತ ತೋರಿಸಿಕೊಟ್ಟಿದ್ದಾರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದವರ ಸ್ಫೂರ್ತಿದಾಯಕ ಕತೆ. ಈ ಕತೆ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.